ನಮ್ಮ ಭಾರತ ದೇಶದ ಒಂದು ಏನು ಜೀವನದ ಒಂದು ಆಯುಷ್ಯ ಏನಿತ್ತು ಅಂತ ಹೇಳಿದ್ರೆ, ಸ್ವತಂತ್ರ ಬಂದಾಗ ಮೂವತ್ತೆರಡು ಮೂವತ್ತ್ಮೂರು ಅಷ್ಟೇ average life span. Average life span ಮೂವತ್ತೆರಡು ಮೂವತ್ತ್ಮೂರು. ಈಗ ಆ್ಯಾವ್ರೇಜ್ ಲೈಫ್ ಸ್ಪ್ಯಾನು ಸುಮಾರು ಎಪ್ಪತ್ತು ಎಪ್ಪತ್ತೊಂದು ಆ ಥರ ಇದೆ. ಅಂದರೆ ಭಾಳಷ್ಟು ಬದಲಾವಣೆ ಆಗಿದೆ. ಹಿಂದೆ ಭಾಳಷ್ಟು ಜನ ಆರೋಗ್ಯ ಮರಣವನ್ನು ಅವರು ಅಪ್ತಾ ಇರ್ತಕ್ಕಂಥ ಸನ್ನಿವೇಶ ಹೇಗೆ ಅಂತ ಹೇಳಿದ್ರೆ, ಬೇರೆ ಬೇರೆ ಈ ಸಾಂಕ್ರಾಮಿಕ ರೋಗಗಳು, ಮಲೇರಿಯಾ, ಟೈಫಾಯ್ಡು, ಈ ರೀತಿ ಎಲ್ಲ ರೋಗಗಳು, ಚಿಕನ್ ಪಾಕ್ಸು, ಈ ಥರ ಎಲ್ಲ ಬೇರೆ ಬೇರೆ ಕಾಯಿಲೆಗಳು ಬಂದು ಅವರು ಅದರಿಂದ ಹೆಚ್ಚು ಸಾಯ್ತಾಯಿದ್ರು. ಈಗ ಅದಕ್ಕೆಲ್ಲ ಬಹುತೇಕ ಸಾಕಷ್ಟು ಮಟ್ಟದಲ್ಲಿ ಅದನ್ನು ಈಗ ವ್ಯಾಕ್ಸಿನೇಷನ್ಗಳಿರ್ಬೋದು ಅಥವಾ ಬೇರೆ ಬೇರೆ ಅದಕ್ಕೆ ಇರುವಂಥ ಎಲ್ಲ ರೀತಿಯ ಔಷಧಿಗಳಿರೋದ್ರಿಂದ ಅದು ಇವತ್ತು ಒಂದು ಹಂತಕ್ಕೆ ನಿಯಂತ್ರಣಕ್ಕೆ ಬರ್ತದೆ, ಬಂದಿದೆ. ಈಗಲೂ ಕೂಡ ಇದೆ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಈಗ ಹೆಚ್ಚು ಮರಣ ಆಗ್ತಾ ಇರ್ತಕ್ಕಂಥ ಪ್ರಮಾಣ ಇರುವಂಥದ್ದು ಈ ಅಸಾಂಕ್ರಾಮಿಕ ರೋಗಗಳು. ಇವತ್ತು ಇಲ್ಲಿ ಕೆಲವು ಬಹಳ ಪ್ರಮುಖವಾದಂಥ ವಿಷಯದ ಬಗ್ಗೆ ಏನು ಡಾಕ್ಟರ್ ವಸುಂಧರಾ ಭೂಪತಿಯವರು ಬರೆದಿದ್ದಾರೆ, ಅದು ನಮ್ಮ ಒಂದು ನನ್ನ ಒಂದು ಇಲಾಖೆಯು ಕೂಡ ಸಂಬಂಧ ಇರತಕ್ಕಂಥ ಒಂದು ವಿಷಯದ ಬಗ್ಗೆ ಅವರು ಈ ಕೃತಿಗಳಲ್ಲಿ ಈ ಕೃತಿಗಳು ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದಾಗಿದೆ. ಆರೋಗ್ಯದ ವಿಷಯ ಅಂತ ಹೇಳಿದಾಗ ಅದು ಕೇವಲ ನಮ್ಮ ಆರೋಗ್ಯ ಕೆಟ್ಟ ನಂತರ ಚಿಕಿತ್ಸೆ ಪಡ್ಕೊಳ್ಳೋದಲ್ಲ, ಅದು ಆರೋಗ್ಯ ಕೆಡದೇ ಇರತಕ್ಕಂಥ ರೀ ಅದನ್ನು ನೋಡ್ಕೊಳ್ಳುವಂಥದ್ದು ಅದು ಭಾಳ ಮುಖ್ಯ ಅಂತ ನನಗನ್ಸುತ್ತೆ. ಆ ಒಂದು ಬದುಕಿನ ರೀತಿ ಮತ್ತು ಬದುಕಿನ ಶೈಲಿ ಏನಿದೆ ಅದು ಭಾಳ ಮುಖ್ಯ ಆಗ್ತದೆ. ಆದ್ದರಿಂದ ಅವರ ಈ ಎರಡು ಪುಸ್ತಕಗಳೇನಿದೆ, ಹಣ್ಣುಗಳು ಮತ್ತು ಆರೋಗ್ಯ ಮತ್ತು ಮಹಾತ್ಮ ಗಾಂಧಿ ಮತ್ತು ಪ್ರಕೃತಿ ಚಿಕಿತ್ಸೆ, ಈ ಎರಡು ಒಂದು ನೈಸರ್ಗಿಕವಾದಂಥ ರೀತಿಯಾಗಿ ನಾವು ಯಾವ ರೀತಿಯಾಗಿ ನಡ್ಕೊಳ್ತೀವಿ ಅದರ ಹೊಂದಾಣಿಕೆ ಮಾಡಿಕೊಂಡು ಅದು ಭಾಳ ಮುಖ್ಯ ಆಗ್ತದೆ. ಮತ್ತು ನಮ್ಮ ಒಂದು ಆಹಾರದ ಒಂದು ಯಾವ ರೀತಿ ನಾವು ಆಹಾರ ಸೇವನೆ ಮಾಡ್ತೀವಿ, ನಮ್ಮ ಜೀವನ ಶೈಲಿ, ಅದು ಭಾಳ ಮುಖ್ಯ ಆಗ್ತದೆ. ಇವತ್ತು ನಮ್ಮ ದೇಶದಲ್ಲಿ ಹಿಂದೆ ಎಲ್ಲ ಈ ಸಾಂಕ್ರಾಮಿಕ ರೋಗಗಳು ಹೆಚ್ಚು ಇರ್ತಾ ಇತ್ತು. ಹಿಂದೆ ಬಹುಶಃ ಐವತ್ತು ವರ್ಷದ ಹಿಂದೆ, ನಲವತ್ತು ವರ್ಷದ ಹಿಂದೆ, ಅರವತ್ತು ವರ್ಷದ ಹಿಂದೆ ಅವಾಗೆಲ್ಲ ಜನರಿಗೆ ಜನರ ಆಯುಷ್ಯ ಕೂಡ ಕಮ್ಮಿ ಇತ್ತು. ನಮ್ಮ ಭಾರತ ದೇಶದ ಒಂದು ಏನು ಜೀವನದ ಒಂದು ಆಯುಷ್ಯ ಏನಿತ್ತು ಅಂತ ಹೇಳಿದ್ರೆ, ಸ್ವತಂತ್ರ ಬಂದಾಗ ಮೂವತ್ತೆರಡು ಮೂವತ್ತ್ಮೂರು ಅಷ್ಟೇ average life span. Average life span ಮೂವತ್ತೆರಡು ಮೂವತ್ತ್ಮೂರು. ಈಗ ಆ್ಯಾವ್ರೇಜ್ ಲೈಫ್ ಸ್ಪ್ಯಾನು ಸುಮಾರು ಎಪ್ಪತ್ತು ಎಪ್ಪತ್ತೊಂದು ಆ ಥರ ಇದೆ. ಅಂದರೆ ಭಾಳಷ್ಟು ಬದಲಾವಣೆ ಆಗಿದೆ. ಹಿಂದೆ ಭಾಳಷ್ಟು ಜನ ಆರೋಗ್ಯ ಮರಣವನ್ನು ಅವರು ಅಪ್ತಾ ಇರ್ತಕ್ಕಂಥ ಸನ್ನಿವೇಶ ಹೇಗಂತ ಹೇಳಿದ್ರೆ, ಬೇರೆ ಬೇರೆ ಈ ಸಾಂಕ್ರಾಮಿಕ ರೋಗಗಳು, ಮಲೇರಿಯಾ, ಟೈಫಾಯ್ಡು, ಈ ರೀತಿ ಎಲ್ಲ ರೋಗಗಳು, ಚಿಕನ್ ಪಾಕ್ಸು, ಈ ಥರ ಎಲ್ಲ ಬೇರೆ ಬೇರೆ ಕಾಯಿಲೆಗಳು ಬಂದು ಅವರು ಅದರಿಂದ ಹೆಚ್ಚು ಸಾಯ್ತಾಯಿದ್ರು. ಈಗ ಅದಕ್ಕೆಲ್ಲ ಬಹುತೇಕ ಸಾಕಷ್ಟು ಮಟ್ಟದಲ್ಲಿ ಅದನ್ನು ಈಗ ವ್ಯಾಕ್ಸಿನೇಷನ್ಗಳಿರ್ಬೋದು ಅಥವಾ ಬೇರೆ ಬೇರೆ ಅದಕ್ಕೆ ಇರುವಂಥ ಎಲ್ಲ ರೀತಿಯ ಔಷಧಿಗಳಿರೋದ್ರಿಂದ ಅದು ಇವತ್ತು ಒಂದು ಹಂತಕ್ಕೆ ನಿಯಂತ್ರಣಕ್ಕೆ ಬರ್ತದೆ, ಬಂದಿದೆ. ಈಗಲೂ ಕೂಡ ಇದೆ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಈಗ ಹೆಚ್ಚು ಮರಣ ಆಗ್ತಾ ಇರ್ತಕ್ಕಂಥ ಪ್ರಮಾಣ ಇರುವಂಥದ್ದು ಈ ಅಸಾಂಕ್ರಾಮಿಕ ರೋಗಗಳು, ನಾನ್ ಕಮ್ಯುನಿಕೇಬಲ್ ಡಿಸೀಸ್ ಅಂತ ಏನು ಹೇಳ್ತೀವಿ. ಅಂದರೆ ಇದು ಯಾವುದೇ ಒಂದು ಹರಡುವಂಥ ಕಾಯಿಲೆಗಳಲ್ಲ. ಈ ಕಾಯಿಲೆಗಳು ನಮ್ಮಲ್ಲಿ ಅಥವಾ ಒಂದು ಹುಟ್ಟಿನಿಂದ ಬಂದಿರತಕ್ಕಂಥದ್ದು ಇರ್ಬೋದು, ಜೆನೆಟಿಕಲ್ ಜೆನೆಟಿಕ್ ಕಾರಣಗಳಿರ್ಬೋದು, ಅಥವಾ ನಮ್ಮ ಫ್ಯಾಮಿಲಿ ಹಿಸ್ಟ್ರಿಯಿಂದ ಬರುವಂಥದ್ದು ಇರ್ಬೋದು, ಅಥವಾ ನಮ್ಮ ಒಂದು ಅಭ್ಯಾಸಗಳು, ಹವ್ಯಾಸಗಳು ಮತ್ತು ನಮ್ಮ ಜೀವನ ಶೈಲಿ, ಬದುಕಿನ ಶೈಲಿ, ಇದೆಲ್ಲ ಕೂಡ ಸೇರಿಕೊಂಡು ಈ ಒಂದು ಕ ಈ ಒಂದು ಕಾಯಿಲೆಗಳಿಗೆ ಹೆಚ್ಚು ಆಗ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಕೂಡ ಈಗೇನು ನಾವು ನೋಡ್ತೀವಿ, ಈಗಾಗಲೇ ಪತ್ರಿಕೆಗಳು ನೀವೆಲ್ಲ ನೋಡಿರ್ಬೋದು. ಇವತ್ತು ನಾನು ತಡ ಆಗಿದ್ದು ಕೂಡ ಅದೇ ಕಾರಣ. ನಾವು ರವೀಂದ್ರನಾಥ್ ಅವರೆಲ್ಲ ಈ ಹಾಸನಿನ ಹೃದಯಾಘಾತಗಳ ಬಗ್ಗೆ ಒಂದು ವರದಿಯನ್ನು ಕೊಡೋದಿತ್ತು. ಮತ್ತು ಮೊನ್ನೆನೂ ಕೂಡ ಈ ರಾಜ್ಯದಲ್ಲಿ ಒಂದು ಏನು ಕೋವಿಡಿನ ಪರಿಣಾಮ ಹಠಾತ್ ಸಾವುಗಳೇನಾಗ್ತದೆ ಅದ್ರ ಬಗ್ಗೆ ಕೂಡ ಒಂದು ವರದಿಯೆಲ್ಲ ಕೊಟ್ಟು ನೀವೆಲ್ಲ ಪೇಪರ್ ಓದಿರ್ತೀರ. ಸೊ ಇದು ಈ ಹೃದಯಾಘಾತ ಮತ್ತು ಕ್ಯಾನ್ಸರ್ ಹೆಚ್ಚಾಗ್ತಾ ಇರುವಂಥದ್ದು ಮತ್ತು ಲಕ್ವ ಹೊಡೆಯುವಂಥದ್ದು, ಪಾರ್ಶ್ವವಾಯು, ಇವೆಲ್ಲ ಯಾಕೆ ಹೆಚ್ಚಾಗ್ತದೆ ಅಂತ ಹೇಳಿದ್ರೆ ಅದು ಭಾಳಷ್ಟು ನಮ್ಮ ಈ ಆಹಾರದ ಪದ್ಧತಿಯಿಂದ, ಒತ್ತಡದ ಜೀವನ ಮತ್ತು ಬದುಕಿನ ಶೈಲಿ, ಇದು ಈಗ ಖಂಡಿತವಾಗಿಯೂ ಅದು ಕನೆಕ್ಷನ್ ಇದೆ, ಅದಿಲ್ಲ ಅಂತ ಹೇಳೋಕ್ಕಾಗಲ್ಲ. ಮತ್ತು ಎಲ್ಲಿ ಇದೆ ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ಯಾವ ರಾಜ್ಯಗಳು ಹೆಚ್ಚು ಅಭಿವೃದ್ಧಿ ಆಗ್ತಾ ಇದೆ, ಯಾವ ರಾಜ್ಯಗಳಲ್ಲಿ ಹೆಚ್ಚು ಜಿ ಡಿ ಪಿ ಗ್ರೋತ್ ಇದೆ ಅಥವಾ ಪರ್ ಕ್ಯಾಪಿಟಲ್ ಇನ್ಕಮ್ ಹೆಚ್ಚಿದೆ, ಆ ರಾಜ್ಯಗಳಲ್ಲಿ ಈ ಥರದ ಕಾಯಿಲೆಗಳು ಹೆಚ್ಚಾಗ್ತಾ ಇರುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಏನು ಈ ಮಧುಮೇಹ ಇರ್ಬೋದು ಅಥವಾ ಬ್ಲಡ್ ಪ್ರೆಷರ್ ಇರ್ಬೋದು, ಈ ಥರದ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರಿಗೆಲ್ಲ ಬರ್ತಾ ಇರುವಂಥದ್ದು ಮತ್ತು ಕಮ್ಮಿ ವಯಸ್ಸಿಗೆ ಬರ್ತಾ ಇರುವಂಥದ್ದು ಇದೆಲ್ಲ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಅನೇಕ ಕಾರಣಗಳು. ಎಲ್ಲೆಲ್ಲಿ ಡೆವಲಪ್ಮೆಂಟ್ ಆಗಿದೆ ಅಲ್ಲಿ ಇನ್ಕಮ್ ಹೆಚ್ಚಿರ್ತದೆ, ಖರ್ಚು ಮಾಡುವಂಥ ಅವ್ರಿಗೆ ಕೆಪಾಸಿಟಿ ಹೆಚ್ಚಿರ್ತದೆ, ಅವರು ಬೇರೆ ಬೇರೆ ಅವರ ಒಂದು ಮತ್ತು ನಗರೀಕರಣ ಹೆಚ್ಚಾಗ್ತದೆ, ಎಲ್ಲರೂ ಹೆಚ್ಚು ನಗರಗಳಲ್ಲಿ ಇರ್ತಾರೆ. ಅದು ನಗರಗಳು ಬಂದಾಗ ಓಡಾಟ ಕಮ್ಮಿ ಮತ್ತು ಅಲ್ಲಿ ನಮಗೆ ಸಿಗಬೇಕಾಗಿರುವಂಥ ಒಂದು ಎಕ್ಸಸೈಸು, ವ್ಯಾಯಾಮ ಸಿಗೋದಿಲ್ಲ, ಹೊರಗಡೆ ತಿನ್ನುವಂಥದ್ದು, ಮಾಲಿನ್ಯದ ಒಂದು ಬದುಕು, ಸಣ್ಣ ಸಣ್ಣ ಜಾಗಗಳಲ್ಲೇ ಎಲ್ಲ ಅಲ್ಲಲ್ಲಲ್ಲೇ ಇರ್ತಾರೆ. ಸೊ ಉಸ ಏನು ಗಾಳಿಯ ಮಾಲಿನ್ಯ ಇರ್ಬೋದು ಅಥವಾ ಬೇರೆ, ಮತ್ತು ಹೊರಗಡೆ ತಿನ್ನುವಂಥದ್ದು, ಮತ್ತು ಒಳ್ಳೊಳ್ಳೆ ಏನಂದರೆ ಏನು ಈ ಪ್ರೊಸೆಸ್ಡ್ ಸಂಸ್ಕರ ಸಂಸ್ಕರಿಸಿರ್ತಕ್ಕಂಥ ಆಹಾರಗಳು ಅದನ್ನು ಹೆಚ್ಚು ತಿನ್ನುವಂಥದ್ದು, ಇದೆಲ್ಲ ಕಾಂಬಿನೇ. ಮತ್ತು ಹ್ಯಾಬಿಟ್ಸ್ ಏನಾಗ್ತದೆ ಅಂತ ಹೇಳಿದ್ರೆ ಅದು ಮಾದಕ ವಸ್ತುಗಳಿರ್ಬೋದು, ಈ ರೀತಿ ಈ ರೀತಿಯಾದಂಥ ಮತ್ತು ಅಥವಾ ಬೇರೆ ಬೇರೆ ತಂಬಾಕು ಈ ಥರದ ಆ ಅಭ್ಯಾಸಗಳು ಚಿಕ್ಕ ವಯಸ್ಸಿನಲ್ಲೇ ಹೆಚ್ಚಾಗುವಂಥದ್ದು, ಇದೆಲ್ಲ ಕಾಂಬಿನೇಷನ್ ಆಗಿ ಇವತ್ತು ಎಲ್ಲಿ ಪ್ರಗತಿ ಹೊಂದಿರತಕ್ಕಂಥ ಅಭಿವೃದ್ಧಿ ಹೊಂದಿರತಕ್ಕಂಥ ರಾಜ್ಯಗಳು ಕರ್ನಾಟಕ, ತಮಿಳುನಾಡು, ಕೇರಳ ಇಲ್ಲೆಲ್ಲ ಹೆಚ್ಚು. ಯಾಕೆಂತ ಹೇಳಿದ್ರೆ ಇಲ್ಲಿ ಖರ್ಚು ಮಾಡೋದಕ್ಕೂ ದುಡ್ಡು ಜಾಸ್ತಿ ಇರ್ತದೆ. ಸೊ ಓವರ್ ನ್ಯೂಟ್ರಿಷನ್ನು ಒಂದು ಸಮಸ್ಯೆ, ಓವರ್ ನ್ಯೂಟ್ರಿಷನ್ ಸಮಸ್ಯೆ ಆಗಿದೆ. ಇದೆಲ್ಲ ಕಾರಣದಿಂದ ಇದಾಗ್ತದೆ. ಅದರಿಂದ ಈ ಪುಸ್ತಕಗಳಲ್ಲಿ ಅದನ್ನು ನಾವು ನಮ್ಮ ಒಂದು ಜನರಿಗೆ ಅವ್ರಿಗೆ ನಾವು ಎಜುಕೇಟ್ ಮಾಡಬೇಕು, ಅವ್ರು ತಿಳ್ಕೊಬೇಕು ಇವಾಗ. ಯಾಕೆಂತ ಹೇಳಿ ಇದು ನಮ್ಮ ಕೈಯಲ್ಲಿರುವಂಥದ್ದು, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿರುವಂಥದ್ದು. ನಾವು ಅದ್ರ ಅದ್ರ ಬಗ್ಗೆ ಗಮನ ಕೊಡದೆ ಹೋದರೆ ಅದು ಇವತ್ತು ಖಂಡಿತ ಮುಂದೆ ಅದರ ದುಷ್ಪರಿಣಾಮ ನಮ್ಮ ಮೇಲೆ ಬೀರ್ತದೆ. ಆದ್ದರಿಂದ ಇವತ್ತು ಇದು ಇದ್ರ ಬಗ್ಗೆ ಹೆಚ್ಚು ನಾವು ಇಂಥ ಒಂದು ಪುಸ್ತಕಗಳೇನಿದೆ ಖಂಡಿತವಾಗಿಯೂ ನಮ್ಮ ಗಮನ ಸೆಳೀತದೆ. ಮತ್ತು ಆಯುಷ್ ಹೆಚ್ಚಾಗ್ತಾ ಇದೆ. ಯಾಕಂದರೆ ಇವತ್ತು ಎಲ್ಲ ಎಲ್ಲ ಕಾಯಿಲೆಗಳು ಕೂಡ ಹೆಚ್ಚು ಕಡಿಮೆ ನಮ್ಮ ಡಾಕ್ಟರ್ ಇದ್ದಾರೆ ಇಲ್ಲಿ, ಎಲ್ಲದಕ್ಕೂ ಕೂಡ ಒಂದು ಟ್ರೀಟ್ಮೆಂಟ್ ಇದ್ದೇ ಇದೆ. ಮತ್ತು ಇವಾಗೆಲ್ಲ ಯಾವುದೇ ಒಂದು ಅಂಗಾಂಗ ಕೂಡ ಅದು ಹೋದರೆ ಅದನ್ನು ರೀಪ್ಲೇಸ್ ಮಾಡುವಂಥ ಕೆಪಾಸಿಟಿನೂ ಇದೆ. ಕ್ಯಾನ್ಸರ್ ಬಂದರೆ ಕೂಡ ಬೇಗ ನಾವು ಪತ್ತೆ ಹಚ್ಚಿದ್ರೆ ಅವ್ರನ್ನ ಗುಣಪಡಿಸ್ಕೋಬೋದು. ನಿಮ್ದೇನು ಲಿವರ್ ಆಗಿದ್ರೆ ಟ್ರಾನ್ಸ್ಪ್ಲಾಂಟ್ ಮಾಡ್ಬೋದು, ಲಂಗ್ ಟ್ರಾನ್ಸ್ಪ್ಲಾಂಟ್ ಮಾಡ್ಬೋದು, ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಮಾಡ್ಬೋದು. ಎಲ್ಲವೂ ಕೂಡ ಆಧುನಿಕ ಬ ಏನು ತಂತ್ರ ಏನು ಜ್ಞಾನ ಇದೆ, ವಿಜ್ಞಾನ ಮತ್ತು ಸಂಶೋಧನೆ ಭಾಳ ವೇಗವಾಗಿ ಬೆಳೀತಾ ಇದೆ. ಬಹುಶಃ ಕೆಲವರು ಪ್ರೆಡಿಕ್ಟ್ ಮಾಡ್ತಾರೆ ಈಗ ಎಪ್ಪತ್ತೆರಡು ಇರ್ಬೋದು, ಯಾವ ರೀತಿಯಾಗಿ ನಮ್ಮ ಆಯುಷನ್ನು ಇವತ್ತು ಹೆಚ್ಚು ಮಾಡ್ತಕ್ಕಂಥದ್ದು ಮುಂದಿನ ಒಂದು ಇವತ್ತಿನ ಯಂಗ್ಸ್ಟರ್ಸ್ ಯಾರಿದ್ದಾರೆ, ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷದ ಯಂಗ್ಸ್ಟರ್ಸು, ಅವರು ವಯಸ್ಸಾಗುವಷ್ಟೊತ್ತಿಗೆ ಅವರು ಕನಿಷ್ಠ ನೂರಿಂದ ನೂರ ಇಪ್ಪತ್ತು ವರ್ಷವರೆಗೂ ಬದುಕ್ತಾರೆ ಅಂತ ಒಂದು ಲೆಕ್ಕಾಚಾರ ಇದೆ. ಅಂದರೆ ಅಷ್ಟೊಂದು ತಂತ್ರಜ್ಞಾನ ಬೆಳೆದಿರ್ತದೆ. ನಮ್ಮ ಏನು ಏಜಿಂಗ್ ಪ್ರೋಸೆಸ್ ಏನಿದೆ ಅದನ್ನು ತಡೆ ಹಿಡಿಯತಕ್ಕಂಥ ಅಥವಾ ಅದನ್ನು ರಿವರ್ಸ್ ಏಜಿಂಗ್ ಕೂಡ ಮಾಡುವಂಥದ್ದಕ್ಕೂ ಕೂಡ ತಂತ್ರ ಇವತ್ತೆಲ್ಲ ಸಂಶೋಧನೆ ಆಗ್ತಾ ಇದೆ. ನಮ್ಮ ಜೀವ ಜೀವ ಜೀವಕೋಶಗಳಲ್ಲಿ ಸೆಲ್ಸಲ್ಲಿ ಕೂಡ ಅದನ್ನು ಒಂದು ರೀತಿ ಹೇಗೆ ಅದನ್ನು ರಿವರ್ಸ್ ಮಾಡ್ಬೋದು. ಏಜಿಂಗ್ ಪ್ರೋಸೆಸ್, ಏಜಿಂಗ್ ಆಗೋದು ನಮ್ಮ ಒಂದು ಸೆಲ್ಸಲ್ಲೇ. ಆ ಸೆಲ್ ಏಜ್ ಆದಾಗ ನಮ್ಮ ಶರೀರ ಏಜ್ ಆದಂಗೆನೆ, ಯಾಕಂದ್ರೆ ಆರ್ಗನ್ ಏಜ್ ಆಗ್ತದೆ, ನಮ್ಮ ಶರೀರ ಏಜ್, ಈ ಥರದ ಬೆಳವಣಿಗೆ ಆಗ್ತಾ ಇದೆ. ಸೊ ಒಂದು ಮುಖ್ಯ ಇರುವಂಥದ್ದು ಎಷ್ಟು ಆ ಎಷ್ಟು ವರ್ಷಗಳು ಬದುಕ್ತೀವಿ ಅದು ಮುಖ್ಯ ಅಲ್ಲ. ಬದುಕ್ಬೋದು ಎಪ್ಪತ್ತು ವರ್ಷ, ಎಂಬತ್ತು ವರ್ಷ, ತೊಂಬತ್ತು ವರ್ಷ, ನೂರು ವರ್ಷ, ಆದರೆ ಆರೋಗ್ಯವಾಗಿ ನಾವು ಬದುಕ್ಬೇಕು ತಾನೆ. ನಾವು ಚೆನ್ನಾಗಿರ್ಬೇಕು, ಓಡಾಡಬೇಕು, ಮಾತನಾಡಬೇಕು, ಹೊರಗಡೆ ಹೋಗ್ಬೇಕು, ಎಲ್ಲ ಒಂದು ಅನುಭವನ ಪಡೆಯತಕ್ಕಂಥ ಜೀವನ ನಡೆಸುವಂಥ ಅದು ಮುಖ್ಯ. ಸುಮ್ಮನೆ ನಾವು ಎಪ್ಪತ್ತು ವರ್ಷ, ಎಂಬತ್ತು ವರ್ಷ, ತೊಂಬತ್ತು ವರ್ಷವರೆಗೆ ಇರ್ತೀವಿ, ಆದರೆ ನಾವು ಬೆಡ್ನಲ್ಲೇ ಇದ್ರೆ ಅಥವಾ ಎಲ್ಲೂ ಕೂಡ ಹೊರಗಡೆ ಹೋಗೋಕ್ಕಾಗ್ದೇನೆ ಹೋದರೆ ಅದು ಒಳ್ಳೆ ಬದುಕಲ್ಲ. ಸೊ ಇವತ್ತು ಹೆಲ್ತ್ ಸ್ಪ್ಯಾನ್ ಜೊತೆ ಅದಕ್ಕಿಂತ ಹೆಚ್ಚಾಗಿ ಲೈಫ್ ಸ್ಪ್ಯಾನ್ ಜೊತೆ ಹೆಚ್ಚು ಆದ್ಯತೆ ಬರ್ತಾರೆ ಹೆಲ್ತ್ ಸ್ಪ್ಯಾನ್ ಅಂತ. Health span is become the new indicator. So ಆ ಹೆಲ್ತ್ ಸ್ಪ್ಯಾನ್ಗೆ ಇದೆಲ್ಲ ಕೂಡ ಮುಖ್ಯ ನೀವು ಹೇಳ್ದಂಗೆ. ಮತ್ತು ಏನು ಈ ನ್ಯಾಚುರಲ್ ವೇ ಆಫ್ ಟ್ರೀಟಿಂಗ್, ಆ ಪ್ರ ಪ್ರಕೃತಿ ಚಿಕಿತ್ಸೆ ಮತ್ತು ಅವರ ಏನು ಈ ಪುಸ್ತಕದಲ್ಲಿ ಬರೆದಿರ್ತಕ್ಕಂಥ ಹಣ್ಣುಗಳ ಬಗ್ಗೆ ಮತ್ತು ಆಹಾರದ ಬಗ್ಗೆ ಹೇಗೆ ಅದಕ್ಕೆ ಒಂದು ಸಂಬಂಧ ಇದೆ ಅಂತ, ಇದೆಲ್ಲ ಖಂಡಿತ ನಾವು ಭಾಳ ಮುಖ್ಯವಾದ ವಿಷಯಗಳೇ. ಮತ್ತು ವಸುಂಧರಾ ಭೂಪತಿಯವರು ಬಹಳ ಅವರು ಈ ಒಂದು ಸಾಹಿತ್ಯ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಒಂದು ಇವತ್ತಿನ ದಿವಸ ಕೆಲಸ ಕಾರ್ಯ ಮಾಡಿ ಸಾಧನೆ ಮಾಡಿದ್ದಾರೆ. ಅವರು ನಮ್ಮ ಅಕಾಡೆಮಿಯ ಪುಸ್ತಕ ಅಕಾಡೆಮಿ ಅಲ್ಲ, ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾಗಿ ಕೂಡ ಅವರು ಕೆಲಸ ಮಾಡಿದ್ದಾರೆ. ಮತ್ತು ಎಲ್ಲರೂ ಎಲ್ಲರಲ್ಲೂ ಕೂಡ ಒಳ್ಳೆಯ ಒಂದು ನಮ್ಮ ಒಂದು ಆರೋಗ್ಯದ ವಿಚಾರದಲ್ಲಿ ನಾನು ಅವ್ರಿಗೆ ಹೇಳಿದ್ದೆ, ನಮ್ಮ ಶಾಲಾ ಪಠ್ಯ ಪುಸ್ತಕದಲ್ಲಿ ಒಂದು ಸೇರಿಸ್ಬೇಕು ಅಂತ ಹೇಳಿ ಅವ್ರ ಕೈಲೇ ಬರ್ಸಿದ್ದೆ ನಾನು. ಬರ್ಸಿ ನಾನು ನಮ್ಮ ಶಿಕ್ಷಣ ಸಚಿವರಿಗೆ ಕಳಿಸ್ಕೊಟ್ಟಿದ್ದೀನಿ. ಪಠ್ಯ ಪುಸ್ತಕದಲ್ಲಿ ಮಕ್ಕಳಿಗೆ ಈಗಿನ ಈಗ ಈಗಲೇ ಹೇಳ್ಕೊಡಿ ಅವ್ರಿಗೆ ಬದುಕಲ್ಲಿ ಏನೇನು ಅಂದರೆ ನಿಮ್ಮ ಬದುಕಿನ ಅಭ್ಯಾಸಗಳು, ಜೀವನ ಶೈಲಿ ಬಗ್ಗೆ ಈಗಲೇ ತಿಳ್ಕೊಳ್ಳಿ ಅಂತ ಹೇಳಿ ನಾನು ಮೇಡಮ್ ಅವ್ರ ಕೈಲೇ ಬರ್ಸಿ ನಾನೀಗ ಮಧು ಬಂಗಾರಪ್ಪವ್ರು ಕಳಿಸ್ಕೊಟ್ಟಿದ್ದೀವಿ. ಮುಂದಿನ ದಿವಸ ಪಠ್ಯ ಪುಸ್ತಕ ಸೇರಿಸ್ಕೊಳ್ತೀವಿ ಅಂತ ಕೂಡ ನನಗೆ ಈಗ ರಿವೈಸ್ ಆಗುವಂಥ ಹಂತದಲ್ಲಿ ಮುಂದಿನ ವರ್ಷ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅದರಿಂದ ಇದೆಲ್ಲ ಬಹಳ ಅವರು ಒಂದು ಒಳ್ಳೆಯ ಹೆಸರು. ಮತ್ತು ಈಗ ಮತ್ತು ರಾಜಶೇಖರ್ ಇವರು ನಮ್ಮ ಶರಣಪ್ಪನವರು, ಅವರು ಕೂಡ ಬಹಳ ಚೆನ್ನಾಗಿ ಬಹಳ ದೀರ್ಘವಾಗಿ ಅವರು ನಮ್ಮನ್ನೆಲ್ಲರನ್ನ ಸ್ವಾಗತ ಮಾಡೋದು. ಅಂದರೆ ಅವರ ಸ್ವಾ ನಮ್ಮ ನಮ್ಮನ್ನು ಸ್ವಾಗತ ಮಾಡೋದು ಅವ್ರಿಗೊಂದು ಅವಕಾಶ ಸಿಕ್ಕರು. ಅವ್ರು ಏನೇನು ಹೇಳ್ಬೇಕೆಲ್ಲ ಹೇಳಿ ಹೇಳ್ಬಿಟ್ರು ಅವರು ಅಲ್ವಾ. ಅದನ್ನು ಉಪಯೋಗಿಸ್ಕೊಂಡು ಅನೇಕ ವಿಷಯಗಳವರು. ಆದರೆ ಖಂಡಿತ ಅವರ ಮಾತುಗಳನ್ನು ಇನ್ನೂ ಕೇಳಬೇಕು ಅಂತ ಆಸಕ್ತಿ ಇತ್ತು, ಅದು ನಮಗೆ ಸಮಯ ಅಭಾವ ಅಷ್ಟೇ. ಇಲ್ಲದೆ ಹೋದರೆ ಇನ್ನೂ ಚೆನ್ನಾಗಿ ಅದಕ್ಕೆ ಪ್ರತ್ಯೇಕವಾಗಿ ಅವ್ರನ್ನ ಅವ್ರದ್ದೇ ಒಂದು ಕಾರ್ಯಕ್ರಮ ಮಾಡಿ ನಾವು ಕೇಳೋದಂಥ ಒಂದು ಕಾರ್ಯಕ್ರಮ ಮಾಡೋಣ, ಚೆನ್ನಾಗಿ ಮಾತಾಡ್ತಾರೆ ಅವರು ಅಂತ ಹೇಳಿ ಅವರು ಕೂಡ ಒಂದು ಒಳ್ಳೆ ಪುಸ್ತಕ ಬರೆದಿದ್ದಾರೆ. ನಾನು ಸ್ವಲ್ಪ ನೋಡ್ತಾ ಇದ್ದೆ, ಒಳ್ಳೊಳ್ಳೆ ಅಂತಾರಾಷ್ಟ್ರ ಮಟ್ಟದ ಏನು ದಿಗ್ಗಜರು, ಸಾಹಿತ್ಯ ಕ್ಷೇತ್ರದ ದಿಗ್ಗಜರ ಒಂದು ಅನುವಾದ ಮಾಡಿ ಇವತ್ತಿನ ದಿವಸ ಇಲ್ಲಿ ಪುಸ್ತಕ ಬಂದರೆ ಖಂಡಿತವಾಗಿಯೂ ಅದನ್ನು ಕೂಡ ನಾನು ಓದ್ ಓದ್ತೀನಿ ಅಂತ ಹೇಳಿ ಇವತ್ತು ಇಂಥ ಒಂದು ಒಳ್ಳೆ ಒಳ್ಳೆಯ ಕಾರ್ಯಕ್ರಮ ನಡೆದಿದೆ. ಅದು ನಮ್ಮ ಜಯದೇವದಲ್ಲಿ ಖಂಡಿತ ಇದು ಬಹಳ ಒಂದು ನನಗೂ ಸಂತೋಷ ಆಗಿದೆ ಅಂತ ಹೇಳಿ ಇವತ್ತು ಅವರಿಬ್ಬರಿಗೂ ನನ್ನ ಅಭಿನಂದನೆ. ಮತ್ತು ಈ ಇದೇ ರೀತಿ ನಮ್ಮ ಜನರಿಗೆ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಮತ್ತು ಅವರ ವಿಚಾರಧಾರೆಯನ್ನು ಅದನ್ನು ವಿಶಾಲವಾಗಿ ಬೆಳೆಸ್ಕೊಂಡು ಹೋಗ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡಬೇಕು. ಯಾಕೆಂದರೆ ಇವತ್ತು ಇವತ್ತಿನ ಒಂದು ನಮ್ಮ ಒಂದು ಸನ್ನಿವೇಶದಲ್ಲಿ ನೋಡಿದಾಗ ಈ ವಿಶಾಲವಾದ ಚಿಂತನೆಗಳಿಗೆ ಅಲ್ಲಿ ಇದೇ ಜಾಗನೇ ಸಿಗ್ತಾ ಇಲ್ಲ. ಎಲ್ಲ ಒಂದೇ ಒಂದು ರೀತಿಯಾಗಿ ಕೇಂದ್ರೀಕೃತವಾದಂಥ ಚಿಂತನೆ ಮಾಡ್ತಕ್ಕಂಥದ್ದಕ್ಕೇನೆ ಹೆಚ್ಚು ಅದಕ್ಕೆ ಅವಕಾಶ ಇದೆ. ಈ ವಿಮರ್ಶೆ ಮಾಡಿ ತಿಳ್ಕೊಂಡು ಮಾತನಾಡ್ತಕ್ಕಂಥ ಇವತ್ತೆಲ್ಲ ಒಂದು ಒಂದು ಸ್ಟಡಿ ಇತ್ತು, ನಾನು ಮೊನ್ನೆ ನಿನ್ನೆ ನನಗೆ ಯಾರು ಹೇಳ್ತಾ ಇದ್ರು, ಯಾವ ಕಂಟೆಂಟು ನಮ್ಮ ಜನರು ಇವತ್ತು ನೋಡ್ತಾರೆ ಅವರ ಫೋನ್ಗಳಲ್ಲಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಏನು ಓದ್ತಾ ಇದ್ದಾರೆ, ನ್ಯೂಸ್ ಇರ್ಬೋದು, ವಿಷಯಗಳಿರ್ಬೋದು, ಯಾವುದೇ ಇರ್ಬೋದು, ಅದೆಲ್ಲ ಅದರ ಒಂದು ಅದು ಆ ಕಂಟೆಂಟ್ ಕ್ರಿಯೇಟ್ ಆಗಿರ್ತಕ್ಕಂಥದ್ದು ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಕಂಟೆಂಟ್ ಜನ ನೋಡ್ತಾ ಇದ್ದಾರೆ. ಕ್ರಿಯೇಟ್ ಆಗಿರ್ತದ್ದು ಕೇವಲ ಮೂರು ದಿವಸದ ಒಳಗಡೆ ಕ್ರಿಯೇಟ್ ಆಗಿರ್ತಕ್ಕಂಥ ಕಂಟೆಂಟೇ ಜನ ನೋಡ್ತಾ ಇರೋದು. ಅಂದರೆ ಅಧ್ಯಯನ ಮಾಡಿ ತಿಳ್ಕೊಂಡು ಹೋಗುವಂಥ ವಿಷಯಗಳಿಗೆ ಇಲ್ವೇ ಇಲ್ಲ. ಯಾವುದೋ ಏನೋ ಒಂದು ಯಾರೋ ಒಂದು ಸಣ್ಣದಾಗಿ ಮಾಡಿರ್ತಾರೆ, ಅದನ್ನು ಪಬ್ಲಿಷ್ ಆಗೋದು, ಅದನ್ನು ನೋಡ್ತಾರೆ, ಅದೇ ಇವತ್ತಿನ ದಿವಸ ಜನ ಕನ್ಸ್ಯೂಮ್ ಮಾಡ್ತಾ ಇರೋದು. ಸೊ ಇದೆಲ್ಲ ಒಂದು ಕಡೆ ಈ ಗ್ಯಾಪ್ ಆಗ್ತಾ ಇದೆ. ಸೊ ಇದನ್ನು ಯಾವ ರೀತಿ ಅಡ್ರೆಸ್ ಮಾಡಬೇಕು ಅಂತಲೂ ಕೂಡ ಇದು ಒಂದು ಸೋಷಿಯಲಾಜಿಕಲ್ ಪ್ರಾಬ್ಲಮ್ ಅದು. ಅದನ್ನು ನಾವು ಖಂಡಿತವಾಗಿಯೂ ಗಮನ ಹರಿಸಬೇಕಾಗ್ತದೆ ಅಂತ ಹೇಳಿ ಇವತ್ತು ನನ್ನ ಮತ್ತೊಮ್ಮೆ ಇಲ್ಲಿಗೆ ಕರೆಸಿ ಇದರಲ್ಲಿ ಭಾಗ ಅವಕಾಶ ಮಾಡಿಕೊಟ್ಟೋದಕ್ಕೆ ನನ್ನ ಧನ್ಯವಾದ ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.